ಏ ಸಣ್ಣ ಹುಡುಗರು ಅದಾರೋ. ಹಲೋ. ಏ ಸಣ್ಣ ಹುಡುಗರು ಅದಾರ ಮನ್ಯಾಗ.
ಇತ್ತೀಚಿನ ದಿನಗಳಲ್ಲಿ ಹುಬ್ಬಳ್ಳಿಯ ರೌಡಿಸಂ ಹೆಚ್ಚಾಗ್ತಿದೆ.
ಗೀತಾಂಜಲಿಯಲ್ಲಿ ಇಪ್ಪತ್ತರಿಂದ ಐವತ್ತು ಶೇಕಡವರೆಗೆ ಭಾರಿ ರಿಯಾಯಿತಿ. ಇಂದೇ ಭೇಟಿ ನೀಡಿ ಗೀತಾಂಜಲಿ, ಕೊಪ್ಪಿಕರ್ ರಸ್ತೆ, ಹುಬ್ಬಳ್ಳಿ.
ಅದೇ ರೀತಿ ಸೆಟ್ಲ್ಮೆಂಟ್ ಏರಿಯಾದಲ್ಲಿ ನಿನ್ನೆ ರಾತ್ರಿ ರಾಘವೇಂದ್ರ ಗೋಕಾಕ್ ಎಂಬಾತ ಗ್ಯಾಂಗ್ ಕಟ್ಟಿಕೊಂಡು ಮಹಿಳೆ ಮತ್ತು ಆಕೆಯ ಗಂಡನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಲ್ಲದೆ ಮನೆಯಲ್ಲಿದ್ದ ವಸ್ತುಗಳನ್ನು ಹಾಳು ಮಾಡಿರುವ ಆರೋಪ ಕೇಳಿಬಂದಿದೆ.
ಏ ಸಣ್ಣ ಹುಡುಗರು ಅದಾರ ಪ್ರಥಮ. ಏ ಸಣ್ಣ ಹುಡುಗರು ಅದಾರೋ. ಹಲೋ. ಏ ಸಣ್ಣ ಹುಡುಗರು ಅದಾರ ಮನ್ಯಾಗ. ಏ ಸಣ್ಣ ಹುಡುಗರು ಅದಾರ ಮನ್ಯಾಗ. ನೋಡಜ್ಜಿ, ಸಣ್ಣ ಸಣ್ಣ ಹುಡುಗರು ಅದಾರ.
ಫೋನ್ ಮಾಡ, ಪೊಲೀಸ್ ಸ್ಟೇಷನ್ ಫೋನ್ ಮಾಡ.
ಹಲೋ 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 ಹಲೋ.
ಮನೆ ಹೋಗಿ ಹೊಡ್ಯಾತಾರ ಮ್ಯಾಮ್ ಸ್ವಲ್ಪ ಬರ್ರಿ ಮ್ಯಾಮ್.
ಸರ್, ಮನೆ ಹೋಗಿ ಹೆಂಗ್ ಮಾಡತ್ತಾರ ನೋಡ್ರಿ ಸರ್ ಇವ್ರ. ಸರ್, ಇಲ್ಲ ನೋಡ್ರಿ ಸರ್, ಯಂಗ್ಸ್ಟರ್ ಸ್ಪೋರ್ಟ್ಸ್ ಕ್ಲಬ್ ಎದ್ರಿಗೆ ಸರ್.
ಇಲ್ಲಿ ಹೊಡ್ಯಾತಾರ ಮ್ಯಾಮ್, ಮನೆ ಎಲ್ಲ ಮುರಿಯಾತಾರ ಮ್ಯಾಮ್.
ಹಲ್ಲೆಗೊಳಗಾದ ಆ ಬಡ ಕುಟುಂಬ ಕಿಮ್ಸ್ ಆಸ್ಪತ್ರೆಯಲ್ಲಿ ಎಂಎಲ್ಸಿ ಮಾಡಿಸಿದ್ದಾರೆ. ಆದರೆ ಇದು ಮೊದಲ ಬಾರಿಯಲ್ಲ. ಆಸ್ತಿ ವಿಚಾರಕ್ಕೆ ಬಹಳ ತಿಂಗಳುಗಳಿಂದ ಈ ರಾಘವೇಂದ್ರ ಗೋಕಾಕ್ ಇವರ ಮೇಲೆ ದರ್ಪ ತೋರ್ತಿದ್ದಾನಂತೆ. ಈ ಬಗ್ಗೆ ಬಡ ಕುಟುಂಬದವರು ಬೆಂಡಿಗೇರಿ ಪೊಲೀಸ್ ಠಾಣೆಗೆ ಹೋದರೆ ಪೊಲೀಸರು ಕೂಡ ಇವರಿಗೆ ನ್ಯಾಯ ಕೊಡಿಸುತ್ತಿಲ್ಲವಂತೆ. ಹೌದು, ಹೀಗೆ ಕಣ್ಣೀರು ಹಾಕುತ್ತಾ ತನಗಾದ ಅನ್ಯಾಯವನ್ನ ಹೇಳುತ್ತಿರುವ ಈ ಮಹಿಳೆ ಹೆಸರು ಶರೀನ್ ಬಸವರಾಜ ಭಜಂತ್ರಿ, ಹುಬ್ಬಳ್ಳಿಯ ಸೆಟ್ಲ್ಮೆಂಟ್ ಏರಿಯಾ ನಿವಾಸಿ. ಆಸ್ತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿನ್ನೆ ತಡರಾತ್ರಿ ರಾಘವೇಂದ್ರ ಗೋಕಾಕ್ ಅಂಡ್ ಟೀಮ್ ಆಕೆಯ ಮನೆಗೆ ನುಗ್ಗಿ ಚಾಕು, ತಲ್ವಾರ್ ತೆಗೆದುಕೊಂಡು ಬಂದು ಮನಬಂದಂತೆ ಹಲ್ಲೆ ಮಾಡಿ ಜೊತೆಗೆ ಮನೆಯಲ್ಲಿದ್ದ ವಸ್ತುಗಳನ್ನು ಧ್ವಂಸ ಮಾಡಿದ್ದಾರೆಂದು ಆ ನೊಂದ ಕುಟುಂಬ ಆರೋಪ ಮಾಡಿದೆ. ಕಿಮ್ಸ್ ಆಸ್ಪತ್ರೆಯಲ್ಲಿ ಎಂಎಲ್ಸಿ ಮಾಡಿಸಿದ್ದಾರೆ. ಇದು ಅಷ್ಟೇ ಅಲ್ಲ, ಹಲವಾರು ಬಾರಿ ರಾಘವೇಂದ್ರ ಗೋಕಾಕ್ ಈ ಕುಟುಂಬದ ಮೇಲೆ ಹಲ್ಲೆ ಮಾಡಿರುವ ಕುರಿತು ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರೂ ಸಹ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ವಂತೆ. ಈಗ ಅವರು ನಮ್ಮನ್ನ ಕೊಲೆ ಮಾಡಲು ಹೆಸುವುದಿಲ್ಲ, ಆದ್ರಿಂದ ನಮಗೆ ಕಮಿಷನರ್ ಎನ್ ಶಶಿಕುಮಾರ್ ನ್ಯಾಯ ಕೊಡಿಸಬೇಕೆಂದು PublicNext ಮುಂದೆ ಕಣ್ಣೀರು ಹಾಕಿದ್ದಾರೆ. ಸುಮಾರು ಏಳೆಂಟು ಜನರು ದಾಳಿ ನಡೆಸಿ ಚಾಕು ಹಾಕಲು ಯತ್ನಿಸಿದ್ದಾರಂತೆ. ಅಂಥದ್ರಲ್ಲಿ ಅದೆಂಗೋ ಬದುಕಿ ಬಂದಿದ್ದಾರೆ. ಇನ್ನು ಬೆಂಡಿಗೇರಿ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಈ ಬಗ್ಗೆ ಮಾಹಿತಿ ಇದ್ರೂ ಸಹ ಅವರಂತೆ ಮಾತನಾಡುತ್ತಾರಂತೆ. ಹಾಗಿದ್ರೆ ನಾವು ಬದುಕೋದು ಹೇಗೆ ಎಂದು ಪ್ರಶ್ನೆ ಮಾಡಿದ್ದಾಳೆ. ಇನ್ನು ಹಲ್ಲೆ ಮಾಡಿರುವ ರಾಘವೇಂದ್ರ ಗೋಕಾಕ್, ಅಜಿತ್ ಬೆಕ್ಕಿನಕಣ್ಣ, ಪ್ರಥಮ್, ಮನೋಜ್ ಸೇರಿದಂತೆ ಇತರರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಕಸ್ಮಾತ್ ನಮಗೇನಾದರೂ ಆದರೆ ಅವರೇ ನೇರ ಹೊಣೆ ಎಂದು ಗಂಭೀರ ಆರೋಪ ಮಾಡಿದ್ದಾಳೆ.
ಸೆಟ್ಲ್ಮೆಂಟ್ ಮೇನ್ ರೋಡ್ನಾಗ ಅಲ್ಲಿ ಮನೆ ಐತೆ ಸರ್ ನಮ್ಮದು. ಮೇಲಿನ ಮನೆಯೊಳಗೆ ನಾ ಇರ್ತೇನೆ ಸರ್, ಕೆಳಗಿನ ಮನೆ ಒತ್ತಿ ಕೊಟ್ಟಿದ್ದೈತೆ ಸರ್ ಅದು. ಅಲ್ಲಿದ್ದ ನಿನ್ನೆ ನಳ ಬಂದಿತ್ತು ಸರ್, ನೀರು ತುಂಬಾತಿದ್ವಿ ರೀ ನಾವು. ನೀರು ತುಂಬುವಾಗ ರಾಘವೇಂದ್ರ ಗೋಕಾಕ್ ಅವ್ರು ಬ ಹುಡುಗರನ್ನ ಕರ್ಕೊಂಬಂದು ಏಕಾಏಕಿ ನಮ್ಮ ಮೇಲೆ ಹಲ್ಲೆ ಮಾಡ್ಯಾರ ಸರ್. ನನ್ನ ಮೈ ಮೇಲಿಂದ ಅರ್ಬಿ ಹರಿದು, ಕೂದಲ ಹಿಡಿದು, ತಲೆ ಎಲ್ಲ ಗೋಡೆಗೆ ಹೊಡೆದು ಸರ್, ಇಲ್ಲೆಲ್ಲ ಗುಮ್ಟಿ ಬಾಯಿಗೆಲ್ಲ ಗಾಯ ಆಗೈತೆ ಸರ್, ಹೊಡೆದಾರ.
ಹ್ಞೂ.
ನಾವು ಇದು ಸಾಕಷ್ಟು ಸಲ ಪೊಲೀಸ್ ಸ್ಟೇಷನ್ದಾಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೈತೆ ಸರ್. ಕಂಪ್ಲೇಂಟ್ ಕೊಟ್ರು ಏನು ಅಪೋಸಿಟ್ದ party counter case, atrocity case ಕೊಡ್ತಾರೆ, ಮತ್ತು ಹೆಂಗೆ ವಿಚಾರ ಮಾಡಿರಿ ಅಂತ ಹೇಳಿ ಸಂಭಾಳಿಸಿ ಕಳಿಸಿದ್ದೇ ಆಗೈತೆ ಸರ್ ಆಗಲೆಲ್ಲ.
ಯಾರು ಅಟ್ರಾಸಿಟಿ ಕೊಡ್ತಾರೆ ಅಂತ ಹೇಳ್ತಾರೆ?
ನಮ್ಮ ಅಪೋಸಿಟ್ ರಾಘವೇಂದ್ರ ಗೋಕಾಕ್ ಅವರು ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಅಂದ್ರೆ ನಮ್ಮ ಮನೆ ಅವ್ರು ಒತ್ತಿ ಹಾಕೊಂಡಿದ್ದೆ ಐತಲ್ರಿ, ಅವರು ಫೋರ್ಜರಿ ಡಾಕ್ಯುಮೆಂಟ್ ಮಾಡ್ಕೊಂಡು ನಾ ಖರೀದಿ ಮಾಡೇನಿ, ನೀವು ಇದಕ್ಕೆ ಸಂಬಂಧ ಇಲ್ಲ, ನೀವು ಮ್ಯಾ ನಾವು ಮ್ಯಾಲಿಂದ ಖಾಲಿ ಮಾಡ್ಬೇಕಂತೇಳಿ ಇಷ್ಟೆಲ್ಲ ಮಾಡತ್ತೆ.
ನಿಮ್ಮ ಮೇಲೆ ಯಾಕೆ ಅವ್ರು ಹಂಗೆ ದರ್ಪ ತೋರ್ಸತ್ತಾರೆ?
ಕೋರ್ಟ್ ಕೇಸ್ ಇದ್ದಿದ್ದು ಹಾಕೊಂಡಿದ್ದು ಅವ್ರ ರೀ. ಕೋರ್ಟ್ ಕೇಸ್ ಇದ್ದಿದ್ದು ಹಿಂದಿನ ದಿನಾನ ನನ್ನ ಮೇಲೆ ಪ್ರತಿ ಸಲ ಹಲ್ಲೆ ಮಾಡತ್ತಾರ ಸರ್. ಇದಕ್ಕೇನೂ ತನಿಖೆ ಆಗತ್ತಿಲ್ಲ ರೀ.
ಈಗ ನಿನ್ನೆ ರಾತ್ರಿ ಬಂದು ನಿಮ್ಗೆ ಹೊಡೆದಾರ.
ನಾಳೆ ನಿನ್ನೆ ರಾತ್ರಿ ಬಂದು ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡ್ಯಾರ, ನನಗೆ ನಮ್ಮ ಯಜಮಾನ್ರಿಗೆ. ಸಣ್ಣ ಸಣ್ಣ ಹುಡುಗರು ಅದಾರ ಅಂತಂದ್ರು ಕೇಳಕ್ಕೆ ತಯಾರಿಲ್ಲ ರೀ. ಕಲ್ಲುಗಳು ತರೋದು, ತಲ್ವಾರು, ಮಚ್ಚು ಅವೆಲ್ಲ ತೊಗೊಂಬಂದಾರ ಸರ್, ಚಾಕು ಗೀಕು ಎಲ್ಲ ತೊಗೊಂಬಂದಾರ ರೀ. ನಮಗೆ ಹಾಕಕ್ಕಾಗ ನಾವು ಒಳಗೆ ಹೋಗಿ ಬಾಗ್ಲ ಹಾಕೊಂಡ್ಬಿಟ್ಟಲ್ರಿ, ನಮ್ಮ ಮೇಲೆ ಹಾಕಕ್ಕಾಗ್ಲಾರ ಸಿಟ್ಟಿಗೆ ನಮ್ಮ ಬ್ಯಾರಲ್ ಗಿರಲೆಲ್ಲ ಹರಿದು ಹೋಗ್ಯಾರ ಸರ್. ಅದ್ರಲ್ಲೇ ಹೊರಗೆ ಬರ್ರಿ ನೀವು, ಹೊರಗೆ ಬರ್ರಿ ಅಂತಂತೇಳಿ ಚಾಲು ಮಾಡ್ಯಾರ ಸರ್. ಎದುರಿ ನಾವು ಪೊಲೀಸರಿಗೆಲ್ಲ ಫೋನ್ ಮಾಡಿದ್ವಿ, ಪೊಲೀಸರು ಹೊರಗೆ ಬಂದ್ರೆ ನಾಳೆ ಮಾತಾಡೋಣ ತೊಗೊಂಬ ನಾಳೆ ಟೇಷನ್ಗೆ ಅಂತೇಳಿ ಹೋದ್ರು ಸರ್ ಅವರೆಲ್ಲ ನೋಡಿ.
ಇನ್ನೂವರೆಗೂ ಕರ್ದಿಲ್ಲ.
ಇನ್ನೂವರೆಗೂ ಏನು ಕರ್ದಿಲ್ಲ ಸರ್. ಎಮ್ ಎಲ್ ಸಿ ಬಂದೈತಮ್ಮ ಬರ್ರಿ ಟೇಷನ್ಗೆ ಅಂತ ಅಷ್ಟೇ ಫೋನ್ ಮಾಡಿದ್ರು ಸರ್ ಬೆಳಗ್ಗೆ.
ಹ್ಞೂ.
ನಾನು ದವಾಖಾನೆಗೆ ಅದೇನು ರೀ ಮೇಡಮ್ಮ, ನನಗಿನ್ನು ಬರೋಕ್ಕಾಗಲ್ಲ, ಆಮೇಲೆ ಬರ್ತೇನೆ ಅಂತಂತ ಹೇಳಿದೆ ರೀ ನಾನು.
ಎಷ್ಟು ಜನ ಇದ್ರು ಹೊಡಿ ಮುಂದಾಗ ಅವರು?
ಅವರು ಎಂಟು ಒಂಬತ್ತು ಮಂದಿ ಅದಾರ ಸರ್. ರಾಘವೇಂದ್ರ ಗೋಕಾಕ್, ಆಮೇಲೆ ಪ್ರಥಮ್ ಗೋಕಾಕ್, ಪ್ರಥಮ್ ಬೆಕ್ಕಿನ ಕಣ್ಣ, ಆಮೇಲೆ ಚಂದನಾ ಗೋಕಾಕ್ ರೀ, ಸೌಜನ್ಯ ಗೋಕಾಕ್, ಆಕಾಶ್ ಗೋಕಾಕ್, ಅಜಿತ್ ಬೆಕ್ಕಿನ ಕಣ್ಣವ್ರು.
ಹ್ಞೂ. ಹ್ಞೂ.
ಒಟ್ಟು ಇವರ ಹೋದ ಹೋದ ತಿಂಗ್ಳದಾಗ ಏನು ಜಗಳ ಮಾಡಿದ್ರಲ್ರಿ ಅವ್ರು ಅದಾರ ರೀ. ಇದು ಈ ಸಲನೂ ನನಗೆ ನಮ್ಮ ಮನೆಯವ್ರಿಗೆ ಹೊಡೆದ್ರು ಸರ್.
ಯಾರ್ಯಾರು ಹೊಡೆದ್ರು? ಹ್ಞೂ.
ಚಾಕು ತೊಂಬರ್ರಿ ಚಾಕು ತೊಂಬರ್ರಿ, ಇದು ಬಿಟ್ರೆ ಹಿಂಗೆ ಇವ್ರು ಬೆಳಿತಾರ ಅಂತಂತಂತೇಳಿ ಚಾಕು ತರ್ಸಕ್ಕೆ ಹಚ್ಚಿದ್ ಸರ್ ರಾಘವೇಂದ್ರ ಗೋಕಾಕ್. ನಾವು ದೇವೇಂದ್ರ ಕರೆಪ್ಪ ಬಳ್ಳಾರಿ ಅವ್ರಿಗೆ ಒತ್ತಿ ಕೊಟ್ಟೇವೆ ಸರ್ ಮನೆ. ಅದೇನು ಅನ್ನೋದು ಅವ್ರು ಕುಂತು ಬಗೆಹರಿಸಿ ನಮ್ಮ ಮನೆ ನಮಗೆ ಕೊಟ್ರೆ ಚಲೋ ಸರ್ ಇದು. ಇಲ್ಲ ಅಂತಂದ್ರೆ ಇವ್ರು ಮುಂದೆ ಇವ್ರು ಹಿಂಗೆ ನಮಗೆ ಕೊಲೆ ಮಾಡೋಕ್ಕೂ ಹೆಸಂಗಿಲ್ಲ ಸರ್. ಇವ್ರು ಶ್ರೀಮಂತರ ಅದಾರ ಸರ್.
ಈಗ ಪೊಲೀಸ್ರು ಪೊಲೀಸ್ರು ಏನಂತಾರೆ ರೀ?
ಇವ್ರು ಪೊಲೀಸರು ಏನು ಕುಂದ್ರಿಸಿ ಸಂಭಾಳಿಸೋದ್ರಾಗ ಆಗೋದು ಸರ್. ಏನು ಅವ್ರು ಕರೆದು ತನಿಖೆ ಮಾಡ್ಬೇಕು, ಯಾರ್ದು ಐತಿ ಯಾರಿಲ್ಲ, ನಾಲ್ಕು ಮಂದಿ ಕೇಳ್ಬೇಕಲ್ಲ ಸರ್. ಓಣ್ಯಾಗ ನಮ್ಮಂಥ ಬಡವ್ರದ್ದು ಮನೆ ಬಡ್ಕೊಂಡು ಹೋದ್ರೆ ನಾವು ಎಲ್ಲಿ ಹೋಗೋಣ ಸರ್? ಎಷ್ಟು ಸಲ ಹೋಗಿ ಕಂಪ್ಲೇಂಟ್ ಕೊಟ್ರು ಒಂದು ಸಲನೂ ಅವ್ರ ಮೇಲೆ ಎಫ್ ಐ ಆರ್ ಆಗಿಲ್ಲ ಸರ್. ಇಷ್ಟು ಹೆಂಗಲ್ ಜಗಳ.
ಈಗ ಕಮಿಷನರ್ಗೆ ಏನು ಮನವಿ ಮಾಡ್ತೀರಿ?
ಕಮಿಷ್ನರ್ ಸರ್ಗೆ ನಾ ಅದೇ ಹೇಳ್ಕೊಳ್ಳೋದು ಸರ್, ಇಷ್ಟು ಸಲ ಆಗತೈತಿ, ಏನನ್ನೋ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋರಿ ಅಂತ ಹೇಳೋದು ಸರ್ ಅವ್ರಿಗೆ.
ನನ್ನ ಹೆಸ್ರು ಬಸವರಾಜ್ ಅಂತ ರೀ. ಆ ಮನೋಜ ಪ್ರಥಮ ನನ್ನ ಮ್ಯಾಗ ಬ ನನ್ನ ಮ್ಯಾಗ ಕಣ್ಣಿಟ್ಟಾರ ರೀ ಅವ್ರು. ಇವ್ನು ಏನಾರು ಮಾಡ್ಬೇಕು ಈಕಿಲಿಂದ ಅವ ಆಕೆ ಅವ ಆಕೆ ಹಾರಾಡತ್ತಾಳ, ಇವ ಏನೋ ಸಪೋರ್ಟ ಹಂಗೆ ಹಿಂಗೆಲ್ಲ ನೀ ಮಾಡ ನಾ ಹಿಂದೆ ಅದೀನಿ ಅಂತೇಳಿ. ಏನೈತ್ರಿ ಮಾಡಕ್ಕೆ?
ಮಾಡೋದು ಮಾಡತ್ತಾರೆ ಅವ್ರು. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಗೆ ಮುಚ್ಚುಳ್ಕಿ ಪತ್ರ ಅಂತ ಬರ್ಸೊಂತ ಕಳಿಸ್ತಾರೆ. ಅದು ಅಲ್ಲೇ ಮುಗಿಸ್ತಾರೆ. ಮತ್ತು ಮುಂದಿಂದ ಏನು ತನಿಖೆನೇ ಇಲ್ಲ ರೀ. ಅವ್ರು ಕರೆಸ್ತಾರೆ, ಆ ಮುಗ್ಸೇನೆ ಮಾತಾಡಿ, ನಮ್ಮ ಜಗಳ ಆಡಂಗಿಲ್ಲ ಮಾಡಂಗಿಲ್ಲ, ಆಯ್ತು ತಗೋರಿ ಅಂತ ಕಳಿಸ್ತಾರೆ. ಇದು ನಾಲ್ಕನೇ ಸಲ ಸರ್ ಇದು. ಏನು ಮಾಡೋಣ ಹೇಳ್ರಿ, ಯಾರಿಗೆ ಕೇಳೋಣ ನಾವು ರಕ್ಷಣೆ ಹೇಳ್ರಿ.
ಜೀ ಜೀವನ ಹೋತಂದ್ರೆ ಸರ್.
ಈಗ ನಿನ್ನೆ ಬಂದು ಏನಾಯ್ತು?
ನಿನ್ನೆ ರಾತ್ರಿ ಬಂದ ನೀರು ತುಂಬಾತೆ ಡೈರೆಕ್ಟ್ ಅಟ್ಯಾಕ್ರ ಎಲ್ಲರೂ ಹಿಂಗೆ ಅಂತ ಬಂದಾರೆ.
ನನ್ನ ಮೈ ಮೇಲೆ ಅರ್ಬಿ ಹರ್ದನ್ ಸರ್ ರಾಘವೇಂದ್ರ ಗೋಕಾಕ್.
ನಮ್ಮ ಮನೆಯವ್ರ ಕೈ ಕೈ ಕಾಲೆಲ್ಲ ಇದೆ, ರಾಘವೇಂದ್ರ ಗೋಕಾಕ್ ಅದನ್ರಿ. ನಮ್ಮ ಮನೆಯವ್ರ ಕೈ ಹಿಡ್ದು ಹೇಳ್ದೆ ಉಗುರಲೆಲ್ಲ ಇದಕ್ಕೆ ಕೆಬ್ರಾಡನ್ರಿ ಅವ ನೋಡ್ರಿ ಬೇಕಂದ್ರೆ.
ಇಲ್ಲ ಆಯ್ತು ಸರ್ ಕೈ.
ಏ ಯಾರಿಗೆ ಹೇಳೋಣ ಹೇಳ್ರಿ. ಪಾಪ ಸ್ಟೇಷನ್ ಹೋದ್ರೆ ಹೇಳಕತ್ರ ಇದ್ರ ಅವ್ರು ಏನು ಹ್ಞೂ ನಿನ್ನೆ ಬಂದಾರ್ರಿ, ನಾಳೆ ಬೆಳಗ್ಗೆ ಪರ್ಸ್ನಲ್ ಮಾತಾಡೋಣ್ರಿ ಅಂತಾರೆ ಅವ್ರು. ಏನು ಪರ್ಸ್ನಲ್ ಮಾತಾಡ್ತಾರೆ ರೀ ಅವ್ರು? ಅವ್ರು ಅವ್ರ ಕಾನ್ಸ್ಟೇಬಲ್ ಫೋನ್ ಹಚ್ಚಾರ, ಅವ್ರ ಫೋನ್ ಸಾಹೇಬ್ರು ಹೆಸರ್ನಾಗ ಫೋನ್ ಹಚ್ಕೊಟ್ರೆ ನಾಳೆ ಬೆಳಗ್ಗೆ ಬರ್ರಿ ಪರ್ಸ್ನಲ್ ಮಾತಾಡ. ಏನು ಪರ್ಸ್ನಲ್ ಹೇಳ್ರಿ ನೀವು ಹೇಳ್ರಿ, ಏನು ಪರ್ಸ್ನಲ್ ರೀ? ಇದನ್ನೇ ಹೇಳ್ತಾರೆ ಅವ್ರು.
ಇಷ್ಟೆಲ್ಲ ಘಟನೆ ಇಷ್ಟು ಘಟನೆ ಆಗೈತೆ ಅಂತ ಹೇಳಿದ್ರು ಸರ್.
ಈ ನಾಲ್ಕೈದು ಸಲ ಆತ್ರಿ ಇದು.
ಇಷ್ಟು.
ಒಟ್ನಲ್ಲಿ ಹಣ ಇದ್ದವರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ ಎಂಬಂತೆ ಅವರ ಪರವಾಗಿ ಪೊಲೀಸರು ನಿಂತಿದ್ದಾರಂತೆ. ಆದ್ರಿಂದ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಈ ಬಗ್ಗೆ ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದು ಕುಟುಂಬಸ್ಥರ ಒತ್ತಾಯವಾಗಿದೆ. Iranna Valikar, PublicNext, Hubballi.